ಹಾಯ್ ಎಲ್ರಿಗೂ ನಮಸ್ಕಾರ. ಏನಪ್ಪ ವಿಷಯ ಅಂದರೆ, ನಾನಿವತ್ತು ಬ್ಯಾಂಗ್ಳೂರು ಟು ಕೇರಳ ಶೂಟಿಂಗ್ ಇದೆ. ಸೊ ಹಾಗಾಗಿ ಹೋಗ್ತಾ ಇದ್ದೀವಿ. ತಮಿಳ್ ಮೂವಿ ಶೂಟಿಂಗ್ ಇದೆ. ಸೊ ಅದಕ್ಕಾಗಿ ನಮಗೆ 11:30 ಮೆಜೆಸ್ಟಿಕ್ಕಿಂದ ಪಿಕಪ್ ಇತ್ತು. ಸೊ ನಾವೆಲ್ಲ 11:30ಗೆಲ್ಲ ಮೆಜೆಸ್ಟಿಕ್ಕಿಗೆ ರೀಚ್ ಆದ್ವಿ. ಅಲ್ಲಿಂದ ನಮಗೆ ಬಸ್ಗೆ ಹೊರಡಬೇಕಾಯಿತು. ಬಸ್ಸು ತುಂಬಾ ಕಂಫರ್ಟೇಬಲ್ ಆಗಿತ್ತು. ಆ್ಯಂಡ್ ನೈಟು 11:30ಗೆ ನಾವು ಮೆಜೆಸ್ಟಿಕ್ಕಿಂದ ಬಿಟ್ಟರೆ ಮಾರ್ನಿಂಗ್ ಒಂದು 10 ಗಂಟೆ ಆಗಿತ್ತು ನಾವು ಕೇರಳ ರೀಚ್ ಆಗೋಕ್ಕೆ. ಸೊ ಮಾರ್ನಿಂಗ್ 10 ಗಂಟೆ ರೀಚ್ ಆದ ತಕ್ಷಣ ಅಲ್ಲಿ ನಮಗೆ ಶೂಟಿಂಗ್ ವ್ಯಾನ್ ಬಂದು ಪಿಕಪ್ ಮಾಡ್ಕೊಳ್ತು ಲೊಕೇಶನ್ಗೆ ಹೋಗೋಕ್ಕೋಸ್ಕರ. ಸೊ ನಮ್ಮ ಫ್ರೆಂಡ್ಸ್ ಎಲ್ಲನೂ ತುಂಬಾ, ಕೇರಳ ಅಂದ ತಕ್ಷಣ ಎಲ್ರಿಗೂ ಖುಷಿ ಆಗುತ್ತೆ, ಏನಕ್ಕಂದರೆ ಪ್ಲೇಸಸ್ ಎಲ್ಲ ತುಂಬ ಚೆನ್ನಾಗಿರುತ್ತಲ್ವ ಅಂತ. ಸೊ ಹಾಗೆ ಬೆಳಿಗ್ಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ಅಂತ ಹೋಟೆಲ್ ಹತ್ರ ಹೋದ್ವಿ. ಅಲ್ಲಿ ನನಗೆ ಏನು ಆರ್ಡ್ರ್ ಮಾಡಬೇಕು ಅಂತ ಯೋಚನೆ ಮಾಡ್ತಾಯಿದ್ದೆ. ಮಸಾಲೆ ದೋಸೆ ಎಲ್ಲೇ ಹೋದರೂ ಕೂಡ ಇದೊಂದು ಟೇಸ್ಟ್ ಇರುತ್ತೆ ಅಂತ ಮಸಾಲೆ ದೋಸೆನೇ ಆರ್ಡ್ರ್ ಮಾಡಿಕೊಂಡು ತಿಂದ್ಕೊಂಡ್ವಿ. ಸೊ ಹಾಗೆ ಟಿಫನ್ ಆದ ತಕ್ಷಣ ಮತ್ತೆ ನಾವು ವ್ಯಾನ್ ಹತ್ರ ಹೋಗಿಬಿಟ್ಟು ಸ್ಟೇ ಆಗೋಕ್ಕೆ ಅಂತ ರೂಮ್ಸ್ ಇರುತ್ತಲ್ವ, ಅಲ್ಲಿ ಮತ್ತೆ ಹೋಗ್ತಾ ಇದ್ದೀವಿ ನಾವು. ಸೊ ಫ್ರೆಂಡ್ಸ್ ಎಲ್ಲನೂ ಸೇರಿ ಬ್ರೇಕ್ಫಾಸ್ಟ್ ಎಲ್ಲ ಆದಮೇಲೆ ಮತ್ತೆ ನಾವು ಹೋಗ್ತಾ ಇದ್ವಿ. ಜರ್ನಿ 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 ಮಾಡಿ ತುಂಬಾ ಟಯರ್ಡ್ ಆಗಿಬಿಟ್ಟಿತ್ತು. ಸೊ ಆರಾಮಾಗಿ ನಿದ್ದೆ ಮಾಡಿಕೊಂಡೇ ಬಂದ್ವಿ. ಆದರೂ ಕೂಡ ಸ್ವಲ್ಪ ಟಯರ್ಡ್ ಅನಿಸ್ತಾ ಇತ್ತು. ಆ್ಯಂಡ್ ಬೀಚ್ ಬಂದು ತುಂಬಾ ಖುಷಿ ಆಯಿತು. ಆ್ಯಂಡ್ ನಮಗೆ ಬೀಚ್ ಹತ್ರನೇ ರೂಮ್ ಸಿಕ್ತು, ತುಂಬಾ ಖುಷಿ ಆಯಿತು. ಏನಕ್ಕಂದರೆ ಬೀಚ್ ಅಂದರೆ ಎಲ್ರಿಗೂ ತುಂಬಾ ಇಷ್ಟ ಆಯಿತು. ನಾನಂತೂ ಸ್ವಲ್ಪ ಹೊತ್ತು ಫ್ರೆಶ್ ಅಪ್ ಆಗಿಬಿಟ್ಟು ಬೀಚ್ ನೋಡೋಕ್ಕೆ ಅಂತ ರೆಡಿ ಆಗಿಬಿಟ್ಟು ನಾನು ನನ್ನ ಫ್ರೆಂಡ್ಸ್ ಎಲ್ಲ ಹೋದ್ವಿ. ಬೀಚು ಅಂದರೆ ನನಗಂತೂ ತುಂಬಾ ಇಷ್ಟ, ಪ್ರತಿಯೊಬ್ಬರಿಗೂ ತುಂಬಾ ಇಷ್ಟ ಆಗಿತ್ತು. ಆ್ಯಂಡ್ ಸ್ವಲ್ಪ ನಾನು ರೀಲ್ಸ್ ಎಲ್ಲ ಮಾಡಿಕೊಂಡೆ, ರೀಲ್ಸು ಫೋಟೋಸು ಅಂದ ತಕ್ಷಣ ಆಮೇಲೆ ಸ್ವಲ್ಪ ನೀರಲ್ಲೇ ತುಂಬಾ ಹೊತ್ತು ಆಟ ಆಡ್ಕೊಂಡ್ವಿ. ಬೀಚ್ ನೀರು ಅಂದ ತಕ್ಷಣ ಬೇಗನೆ ಸ್ಕಿನ್ನೆಲ್ಲ ಟ್ಯಾನ್ ಆಗಿಬಿಡುತ್ತೆ. ಆ್ಯಂಡ್ ಆದರೂ ಕೂಡ ನಾನು ಫುಲ್ ಸನ್ಸ್ಕ್ರೀನ್ ಎಲ್ಲನೂ ಹಾಕ್ಬಿಟ್ಟು ಹೋಗಿ ನೀರಲ್ಲಿ ತುಂಬ ಹೊತ್ತು ಆಟ ಆಡಿದ್ವಿ. ರೀಲ್ಸು ರೀಲ್ಸು ರೀಲ್ಸು, ಎಲ್ಲೇ ಹೋದರೂ ರೀಲ್ಸ್ ಹುಚ್ಚಂತೂ ಇದ್ದೇ ಇರುತ್ತೆ ತುಂಬ ಜನರಿಗೆ. ನಾನಂತೂ ಒಂದು ಐದಾರು ರೀಲ್ಸ್ ಮಾಡಿದೆ. ಆ್ಯಂಡ್ ಮಧ್ಯಾಹ್ನ ಊಟಕ್ಕೆ ನಮಗೆ ಫಿಶ್ಶು ಕಬಾಬು ಎಲ್ಲ ಸಿಕ್ತು. ನಾನಂತೂ ಫಿಶ್ ತಿಂದಿಲ್ಲ. ಅದಾದಮೇಲೆ ನಾವು ಶೂಟಿಂಗು ನೈಟ್ ಹೊತ್ತಿತ್ತು. ಸೊ ನೈಟ್ ಶೂಟಿಂಗ್ಗೆ ರೆಡಿ ಆದ್ವಿ. ಶೂಟಿಂಗ್ ವೀಡಿಯೋಸ್ ಎಲ್ಲ ಮಾಡೋಕ್ಕಾಗಲ್ಲ, ಸೊ ನಾನು ಮಾಡಲಿಲ್ಲ. ಮತ್ತು ಶೂಟಿಂಗ್ ಬೆಳಗ್ಗೆ 6 ಗಂಟೆವರೆಗೂ ಮುಗೀತು. ಬೆಳಗ್ಗೆ 6 ಗಂಟೆ ಆದ ತಕ್ಷಣ ಬೆಳಗ್ಗೆ ನಮಗೆ ಮತ್ತೆ ಬ್ಯಾಕ್ ಟು ಬ್ಯಾಂಗ್ಳೂರ್ ಇತ್ತು. ಸೊ ಮತ್ತೆ ರಿಟರ್ನ್ ನಾವು ಬ್ಯಾಂಗ್ಳೂರ್ ಬಂದುಬಿಟ್ವಿ.